ಅವ್ರು ಹೇಳಿದ್ರು ನಿಮಗೆ ಸಮಾಧಾನ ಆಗುವ ತನಕ ಏನಾಗುತ್ತೆ ಅದು ಮಾಡಿ ಅಂತ. ರಾಕ್ಲೈನ್ ಸರ್, ತುಂಬ thank you sir. ಹಾಗೆ ಸುಮಾರು ಒಂದು ಎಪ್ಪತ್ತೈದು ಎಂಬತ್ತು ದಿವಸ ಈ ಸಿನಿಮಾ ಔಟ್ಡೋರ್ ಅಂದರೆ ಸುಡುವ ಬಿಸಿಲಲ್ಲೇ ನಾವು ಶೂಟ್ ಮಾಡಿದ, ಯಾಕಂದರೆ ಕಥೆನೇ ಆ ಥರ ಇತ್ತು. ಅಂಥ ಸುಡು ಬಿಸಿಲಲ್ಲಿ ನಮಗೆ ಎನರ್ಜಿ ಕೊಟ್ಟಿದ್ದು ಇಬ್ಬರು ಎನರ್ಜಿ ಸ್ಟಾರ್ಗಳು ಅಂದರೆ ಶಿವಣ್ಣ ಮತ್ತು ಪ್ರಭುದೇವ ಸರ್. ಹಾಗೆ ಅವ್ರ ಜೊತೆ ಇಬ್ಬರು ಹೀರೋಯಿನ್ಗಳು ಪ್ರಿಯಾನಂದ್ ಮತ್ತು ನಿಶ್ವಿಕಾ. ಯಾಕಂದರೆ ತುಂಬ ಕಷ್ಟ, ಒಂದು ಆಲ್ಮೋಸ್ಟ್ ಒಂದು ಅರವತ್ತು ದಿವಸ ನಾವು ಔಟ್ಡೋರೇ ಮಾಡಿದ್ದು ಸಿನಿಮಾನ. ಅದು ಪೀಕ್ ಸನ್ಲೈಟ್, ಯಾಕಂದರೆ ಕಥೆನೇ ಆ ಥರ ಇತ್ತು. ಈ ಥರ ಸನ್ಲೈಟಲ್ಲಿ ಶೂಟ್ ಮಾಡೋದಕ್ಕೆ ಸಹಕರಿಸಿದಾಗ ಸಾಕಷ್ಟು ಕಲಾವಿದರಿದ್ದಾರೆ ಸಿನಿಮಾದಲ್ಲಿ. ಎಲ್ಲ ಕಲಾವಿದರಿಗೆ ಅದೇ ಥರ ನನ್ನ ಜೊತೆ ಕೆಲಸ ಮಾಡಿದ ಸಾಕಷ್ಟು ತಂತ್ರಜ್ಞಾನ, ನನ್ನ ಡಿಪಾರ್ಟ್ಮೆಂಟ್ ಇರ್ಬೋದು, ಆರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲ ಸಾಕಷ್ಟು ಚಿಕ್ಕ ಚಿಕ್ಕ ಡಿಪಾರ್ಟ್ಮೆಂಟ್, ಈವನ್ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪ್ರತಿಯೊಬ್ಬರನ್ನ ಈ ಸಲ ಈ ಟೈಮಲ್ಲಿ ನಾನು ನೆನೆಸ್ಕೋತೀನಿ. ಇವತ್ತು ಒಂಥರ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿರೋದು ನೋಡಿ ಈ ಎಲ್ಲ ಕಷ್ಟಗಳು ಮರೆತು ಹೋಗ್ಬಿಡುತ್ತೆ. ಎಲ್ರಿಗೂ ಅಭಿನಂದನೆಗಳು ಸರ್.
ಭಾಳ ಒಂದು ವರ್ಷ ಸುಮಾರು ಸುಮಾರು ತಿಂಗಳುಗಳು ಈ ಸಿನಿಮಾದಲ್ಲಿ ನಾವು ಕೆಲಸ ಮಾಡಿದ್ವಿ. ಬಿಟ್ಟು ಬಿಟ್ಟು ಬ್ರೇಕಾಗಿ ಬ್ರೇಕಾಗಿ ಪ್ರಾರಂಭದಲ್ಲಿ ಒಂದು ಸ್ವಲ್ಪ ಸುಡು ಬಿಸಿಲಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಬೆಳ್ಳಗಿದ್ದವರೆಲ್ಲ ಆ ಕ್ಯಾರೆಕ್ಟ್ರಿಗೆ ಮೌಲ್ಡ್ ಆಗಿಬಿಟ್ವಿ. ಆ ಕ್ಯಾರೆಕ್ಟರ್ ಪಕ್ಕ ಆಗೋದ್ವಿ. ಶಿವಣ್ಣ ಚುಡಾಯಿಸ್ತಾ ಇದ್ರು ನಮ್ಮನ್ನು, ಪಕ್ಕ ಒರಿಜಿನಲ್ ಆರ್ಟಿಸ್ಟ್ ಥರ ಕಾಣ್ತೀರಿ ನೀವು ಅಂತ ಅಂದ್ಬಿಟ್ಟು. ಭಾಳ ಖುಷಿಯಾಗುತ್ತೆ, ಭಾಳ ಭಾಳ ತುಂಬ ಸಂತೋಷದಿಂದ ಈ ಸಿನಿಮಾ ಕೆಲಸ ಮಾಡಿದ್ವಿ. ಎಲ್ಲರೂ ಥರ ಸ್ನೇಹಿತರಾಗಿ ಒಂದು ಕುಟುಂಬದಲ್ಲಿ ಕೆಲಸ ಮಾಡೋ ಥರ ಕೆಲಸ ಮಾಡಿದ್ವಿ. ಭಾಳ ಖುಷಿಯಾಗುತ್ತೆ. ಬಟ್ ಸಿನಿಮಾ ಭಾಳ ಅದ್ಭುತವಾದಂಥ ಸನ್ನಿವೇಶಗಳನ್ನು ಒಳಗೊಂಡು ಸಿನಿಮಾ ಮೂಡಿ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಜನರಿಗೆ ಯಾವ ರೀತಿ ಇಷ್ಟ ಇಷ್ಟ ಆಗುತ್ತೋ ಗೊತ್ತಿಲ್ಲ. ನಮ್ಮಲ್ಲಿ ಏನು ಅಂತಂದರೆ ಥಿಯೇಟ್ರಿಗೆ ಬಂದು ಹೋಗುವಂಥ ಜನ ಕಮ್ಮಿ ಆಗಿದ್ದಾರೆ. ಯಾವ ಟಿ ವಿಗೆ ಬಂದರೆ ಆಯಿತು, ನಾವು ಚಾನಲ್ ಮನೇಲಿ ಕೂತ್ಕೊಂಡು ನೋಡ್ಬೋದು ಅಂತ ಅನ್ನೋ ಒಂದು ವೈರಾಗ್ಯ ಬಂದ್ಬಿಟ್ಟಿದೆ ನಮ್ಮ ಆಡಿಯನ್ಸ್ಗಳಲ್ಲಿ. ಏನಂತಂದರೆ ಅವ ಅವಾಗ್ಲಿಂದನೂ ಅಷ್ಟೇ ಸಿನಿಮಾಗೆ ಅಂತ, ಸಿನಿಮಾ ನೋಡೋದಕ್ಕೆ ಅಂತ ಒಬ್ಬ ಕಮಿಟೆಡ್ ಆಡಿಯನ್ ಆಗಿ ಬಂದು ಎರಡೂವರೆ ಗಂಟೆ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡೋವಂಥ ಮಜಾ ಮನೇಲಿ ಕೂತ್ಕೊಂಡು ನೋಡಿದ್ರೆ ಅದು ಮಜಾ ಸಿಗಲ್ಲ. ಅದರಿಂದ ನಮ್ಮ ಎಲ್ಲ ಪ್ರೇಕ್ಷಕರು ನಾನು ಬ ವಿನಂತಿ ಮಾಡ್ಕೊಳ್ಳೋದು, ನಿಮ್ಮ ಈ ಥಿಯೇಟ್ರ್ ಸಿನಿಮಾನ ಬೆಳೆಸಿ, ಥಿಯೇಟ್ರಲ್ಲಿ ನಡೆಯುವಂಥ ಸಿನಿಮಾಗಳಿಗೆ ನೀವು ಪ್ರೋತ್ಸಾಹ ಕೊಡಿ ಅಂತ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ಕೋತೀನಿ. ಯಾಕೆ ಅಂತಂದರೆ ನಮ್ಮ ಚಿತ್ರರಂಗ ಭಾಳ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಇಡೀ ಪ್ರಪಂಚದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡೋದಕ್ಕೆ ನೀವೆಲ್ಲ ಕಾರಣಕರ್ತರಾಗಿರ್ತೀರಿ, ಸಾಕ್ಷೀಭೂತರಾಗಿರ್ತೀರಿ ಅಂತ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ಕೋತೀನಿ. ಜೊತೆಗೆ ಚಿತ್ರರಂಗವನ್ನು ಬೆಳೆಸೋದ್ರ ರೀತಿಗೆ ನಮ್ಮ ಸಮಾಜದ ಸುಧಾರಣೆಗೆ ಮತ್ತು ನಮ್ಮ ಸಮಾಜದ ಪರಿವರ್ತನೆಗೆ ಕೂಡ ನಮ್ಮ ಶೈಕ್ಷಣಿಕವಾಗಿಯೂ ಕೂಡ, ವೈಜ್ಞಾನಿಕವಾಗಿ ಕೂಡ ಮತ್ತು ಆರೋಗ್ಯಕರವಾದಂಥ ದೃಷ್ಟಿಕೋನಗಳು ಸಿಗುತ್ತೆ ಥಿಯೇಟ್ರಿಗೆ ಬಂದು ನೋಡಿದ್ರೆ. ಅಂತಂದರೆ ಥಿಯೇಟ್ರಿಗೆ ಬಂದು ನೋಡೋದು ಒಂಥರ ಸಂಭ್ರಮ, ಅದು ಒಂದು ಹಬ್ಬದ ವಾತಾವರಣ. ಮನೇಲಿ ವಾರಕ್ಕೆ ಒಂದ್ಸರಿ ಒತ್ತಡದ ಕೆಲಸದಲ್ಲಿ ಆಚೆಗೆ ಬಂದು ಥಿಯೇಟ್ರ್ನಲ್ಲಿ ಅಲ್ಲಿ ಇಲ್ಲಿ ಶಾಪಿಂಗ್ ಹೋಗಿ ಮತ್ತು ಸುತ್ತಾಡಿಕೊಂಡು ಸಾ ಸಂಸಾರ ಸಮೇತ ಆಗಿರ್ಬೋದು, ಅಂತಂದರೆ ವೀಕೆಂಡಲ್ಲಿ ಕೆಲ ಕೆಲಸ ಮಾಡುವಂಥ ವೀಕೆಂಡಲ್ಲಿ ರಜಾ ಸಿಗುವಂಥ ವ್ಯಕ್ತಿಗಳಿಗೆ ಒಂದು ಸಂಭ್ರಮ, ಸುಖ ಸಿಗುತ್ತೆ ಥಿಯೇಟ್ರಲ್ಲಿ ಬಂದು ನೋಡಿದ್ರೆ. ಜೊತೆಗೆ ಚಿತ್ರರಂಗನೂ ಬೆಳೆಯುತ್ತೆ, ಅದ್ರ ನಂಬ್ಕೊಂಡಿರುವಂಥ ಎಲ್ಲ ಹಲವಾರು ಕುಟುಂಬಗಳು ಬೆಳೆಯುತ್ತೆ.
ಚಿತ್ರರಂಗದ ಅಸ್ತಿತ್ವ ಇನ್ನೂ ಗಟ್ಟಿಯಾಗುತ್ತೆ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ನನಗೆ ಅವಕಾಶ ಮಾಡಿಕೊಟ್ಟಂಥ ಯೋಗರಾಜ್ ಭಟ್ರಿಗೆ ಮತ್ತು ರಾಕ್ಲೈನ್ ಸರ್ಗೆ ಮತ್ತು ನನ್ನ ಜೊತೆಯಲ್ಲಿ ಕೆಲಸ ಮಾಡಿದಂಥ ಹಿರಿಯ ನಟರು, ನಾಯಕ ನಟರು, ನಾಯಕಿಯರು ಎಲ್ಲರೂ ನಮಗೆ ಭಾಳ ಪ್ರೀತಿಯಿಂದ ನಮ್ಮನ್ನು ನಮ್ಮ ಪ್ರತಿಭೆಯನ್ನು ಅನಾವರಣ ಮಾಡೋದಕ್ಕೆ ಸಾಕ್ಷೀಭೂತರಾಗಿದ್ದಾರೆ. ಎಲ್ರಿಗೂ, ಟೆಕ್ನಿಷಿಯನ್ಸ್ಗೆ ಎಲ್ರಿಗೂ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಕರ್ನಾಟಕ ಮಾತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.